ಎಲ್ಲ ಚರ್ಚೆ ನಡೀತಾ ಇದೆ. ಇದೆಲ್ಲ ಕಂಪ್ಲೇಂಟ್ ಆಗಿದೆ, ಅವ್ರನ್ನ ಅರೆಸ್ಟ್ ಕೂಡ ಮಾಡಿದ್ದಾರೆ. ನೋಡಬೇಕು, ಏನೇನಿದು ಸತ್ಯ ಹೊರಗೆ ಬರಬೇಕು, ಏನಂತ ಗೊತ್ತಾಗಬೇಕು. ಆದರೆ ಯಾವುದೇ ಗಂಡು ಹೆಣ್ಮಗಳನ್ನ, ಅದು ಸದನ ಒಂದು ದೇವಾಲಯ, ಅಲ್ಲಿ ಭಾಳ ಅವಾಚ್ಯ ಶಬ್ದಗಳಿಂದ ಬೈದು ಕೆಟ್ಟದಾಗಿ ನಡೆಸ್ಕೊಳ್ಳೋದು ನಮಗೆ ಶೋಭೆ ತರೋದಿಲ್ಲ ಅನ್ನೋ ಮಾತನ್ನು ನಾನು ಘಂಟಾಘೋಷವಾಗಿ ಹೇಳಿದ್ದೀನಿ. ಎಲ್ಲ ಚರ್ಚೆ ನಡೀತಾ ಇದೆ. ಇದೆಲ್ಲ ಕಂಪ್ಲೇಂಟ್ ಆಗಿದೆ, ಅವ್ರನ್ನ ಅರೆಸ್ಟ್ ಕೂಡ ಮಾಡಿದ್ದಾರೆ. ನೋಡಬೇಕು, ಏನೇನಿದು ಸತ್ಯ ಹೊರಗೆ ಬರಬೇಕು, ಏನಂತ ಗೊತ್ತಾಗಬೇಕು. ಆದರೆ ಯಾವುದೇ ಗಂಡು ಹೆಣ್ಮಗಳನ್ನ, ಅದು ಸದನ ಒಂದು ದೇವಾಲಯ, ಅಲ್ಲಿ ಭಾಳ ಅವಾಚ್ಯ ಶಬ್ದಗಳಿಂದ ಬೈದು ಕೆಟ್ಟದಾಗಿ ನಡೆಸ್ಕೊಳ್ಳೋದು ನಮಗೆ ಶೋಭೆ ತರೋದಿಲ್ಲ ಅನ್ನೋ ಮಾತನ್ನು ನಾನು ಘಂಟಾಘೋಷವಾಗಿ ಹೇಳಿದ್ದೀನಿ. ಎಲ್ಲ ಚರ್ಚೆ ನಡೀತಾ ಇದೆ. ಇದೆಲ್ಲ ಕಂಪ್ಲೇಂಟ್ ಆಗಿದೆ, ಅವ್ರನ್ನ ಅರೆಸ್ಟ್ ಕೂಡ ಮಾಡಿದ್ದಾರೆ. ನೋಡಬೇಕು, ಏನೇನಿದು ಸತ್ಯ ಹೊರಗೆ ಬರಬೇಕು, ಏನಂತ ಗೊತ್ತಾಗಬೇಕು. ಆದರೆ ಯಾವುದೇ ಗಂಡು ಹೆಣ್ಮಗಳನ್ನ, ಅದು ಸದನ ಒಂದು ದೇವಾಲಯ, ಅಲ್ಲಿ ಭಾಳ ಅವಾಚ್ಯ ಶಬ್ದಗಳಿಂದ ಬೈದು ಕೆಟ್ಟದಾಗಿ ನಡೆಸ್ಕೊಳ್ಳೋದು ನಮಗೆ ಶೋಭೆ ತರೋದಿಲ್ಲ ಅನ್ನೋ ಮಾತನ್ನು ನಾನು ಘಂಟಾಘೋಷವಾಗಿ ಹೇಳಿದ್ದೀನಿ.